ಖಂಡಿಸಿ ಇವತ್ತು ಬೀದರ್ನಲ್ಲಿ ಟೋಕ್ರಿ ಸಮಾಜದ ವತಿಯಿಂದ ಹಮ್ಮಿಕೊಂಡಿದಂತಹ ಒಂದು ಬೃಹತ್ ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗವಹಿಸಿದ ಎಲ್ಲಾ ಸಹೋದರರನ್ನು ಉದ್ದೇಶಿಸಿ, ಈಗಾಗಲೇ ಹಿರಿಯರು ಮಾತಾಡಿ ಹೇಳಿದ್ರು, ಈ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ತಾಲಿಬಾನಿ ರೀತಿಯ ಸರ್ಕಾರವನ್ನು ನಡೆಸ್ತಾ ಇದೆ ಅಂತ ಹೇಳಿ. ಅದು ನಿಜಕ್ಕೂ ಅಕ್ಷರಶಃ ಸತ್ಯ ಅನಿಸ್ತಾ ಇದೆ. ಇವತ್ತು ಎಲ್ಲೇ ನೋಡ್ರಿ ಕೊಲೆ, ಸುಲಿಗೆ, ದರೋಡೆ. ಇವತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾದಂತಹ ರಾಜ್ಯ ಸರ್ಕಾರ ಅದನ್ನು ಬಿಟ್ಟು ಬಿಟ್ಟಿ ಭಾಗ್ಯ ಅನ್ನೋದರ ಹಿಂದೆ ಬಿದ್ದು ಜನರ ಜೀವನವನ್ನು ಹಾಳು ಮಾಡುವಂತ ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ರಾಜ್ಯದ ಗೃಹ ಸಚಿವರು ಒಂದು ವಾರಗಳ ಹಿಂದೆ ಅಷ್ಟೇ ನೇಹಾ ಅನ್ನುವಂತ ಒಬ್ಬ ಸಹೋದರಿಯನ್ನ ನಾವು ಕಳ್ಕೊಂಡೆವು. ಅದೇ ಗ್ರಾಮದಲ್ಲಿ, ಅದೇ ಓಣೆಯಲ್ಲಿ ಇನ್ನೊಂದು ಇವ ಅಂಜಲಿ ಅನ್ನುವಂತ ಸಹೋದರಿ. ಇವತ್ತು ಅಂಜಲಿ ಕೇವಲ ಟೋಕರಿ ಕೋಳಿ ಸಮಾಜದ ಹೆಣ್ಮಗಳಲ್ಲ, ಈ ದೇಶದ ಆಸ್ತಿ, ಈ ದೇಶದ ಪ್ರತಿಯೊಬ್ಬ ಹಿಂದೂಗಳ ಸಹೋದರಿ, ಪ್ರತಿಯೊಬ್ಬರ ಸಹೋದರಿ. ಇವತ್ತು ಯಾವುದೇ ಹೆಣ್ಣು ಮಕ್ಕಳು, ಯಾವುದೇ ತಾಯಂದಿರು ಯಾವುದೇ ಸಮಾಜಕ್ಕೆ ಆಸ್ತಿ ಇರಲ್ಲ, ಅವರು ಸಮಾಜಕ್ಕೆ ಸೀಮಿತ ಇರಲ್ಲ. ಈ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ದೇವರ ಸ್ಥಾನವನ್ನು ಕೊಟ್ಟಂತ ಸಂಸ್ಕೃತಿಯ ದೇಶ ಇದು. ಈ ರಾಜ್ಯ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೇವೆ, ನಿಮ್ ಕೈಲಿಂದ ಸರ್ಕಾರ ನಡ್ಸಕ್ ಆಗ್ತಾ ಇಲ್ಲ ಅಂದ್ರೆ ನೀವು ರಾಜೀನಾಮೆಯನ್ನ ಕೊಟ್ಟು ಮನೆಗೆ ಹೋಗ್ರಿ. ರಾಜ್ಯದ ಗೃಹ ಸಚಿವರು ತುಟಿ ಕೂಡ ಬಿಚ್ಚೋದಿಲ್ಲ ಅಂತ ಒಬ್ಬ ನರಸತ್ತಂತ ವ್ಯಕ್ತಿಯನ್ನ ರಾಜ್ಯದ ಗೃಹ ಸಚಿವರನ್ನಾಗಿ ಮಾಡಿ ಇವತ್ತು ನೂರಾರು ಸಾವಿರಾರು ಜನರಿಗೆ ದಿನ ಬೆಳಗಾದರೆ ಕಿರುಕುಳವನ್ನು ನೀಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ಹಿರಿಯರು ಹೇಳಿದ್ರು, ಯು ಪಿ ಮಾದರಿಯ ಸರ್ಕಾರ ಬೇಕು ಇಲ್ಲಿ, ಆ ರೀತಿ ಗುಂಡಿಕ್ಕಬೇಕು. ಅಲ್ಲಿ ಏನ್ ಹೇಳ್ತಾರ, ಈ ಚೌರಸ್ತದಲ್ಲಿ ಹೆಣ್ಮಗಳನ್ನು ಕೆಣಕಿದ್ರೆ ಮುಂದಿನ ಚೌರಸ್ತದಲ್ಲಿ ಅವ್ನ ಕಾಲಿಗೋ ಕುತ್ತಿಗೆಗೋ ಗುಂಡು ಬೀಳ್ತು, ಎದಿಗೋ. ಅಂತ ಕಾನೂನು ಇಲ್ಲಿ ಮಾಡಿದಾಗ ಕ್ರಿಮಿಗ ಕ್ರಿಮಿನಲ್ಗಳಿಗೆ ಭಯ ಹುಟ್ಟುತ್ತದೆ. ಇಲ್ಲಿ ಯಾರಿಗೂ ಭಯ ಇಲ್ಲ ರಾಜ್ಯ ಸರ್ಕಾರದಲ್ಲಿ, ಯಾರು ಏನ್ ಮಾಡ್ಬೋದು. ಇಲ್ಲಿ ಪೊಲೀಸ್ ಇಲಾಖೆಯ ಭಯ ಅನ್ನೋದೇ ಇಲ್ಲ. ಇದಕ್ಕೆಲ್ಲ ಕಾರಣೀಕರ್ತರು ಈ ರಾಜ್ಯದ ಗೃಹ ಸಚಿವರು. ಈ ರೀತಿ ದಿನೇ ದಿನೇ ಅಹಿತಕರ ಘಟನೆ ನಡೆದ್ರು ಕೂಡ ಅವರು ತಮ್ಮ ಬಾಯಿಂದ ಒಂದೇ ಒಂದು ಶಬ್ದ ಕೂಡ ಬರದೆ ಸುಮ್ ಕುಳಿತಿದಾರಲ್ಲ. ಇದು ನಿನ್ನೆ ಕೂಡ ಇಲ್ಲಿ ಮತ್ತೆ ಒಂದು ಹೋರಾಟ ನಡೀತು. ನಿನ್ನ ಮೊನ್ನೆ ಮಡಿವಾಳ ಸಮಾಜ ಈಗಾಗಲೇ ಹೇಳಿದ್ರು, ಆ ಮಡಿವಾಳ ಸಮಾಜದ ಯುವಕರಿಗೆ ಚಿತ್ರಹಿಂಸೆ ಕೊಟ್ಟರು. ನಾವು ಇನ್ನೊಂದು ಹೇಳಿ ಇಲ್ಲಿ ಮನವಿಯನ್ನು ಮಾಡ್ತೇವೆ. ಇಲ್ಲಿ ಅನೇಕ ಜನ ಹೋರಾಟಗಾರರು ಇದ್ದಾರೆ, ಎಲ್ಲೋ ಏನೋ ಆದ್ರೂ ಹೋರಾಟ ಮಾಡ್ತಾರೆ, ಎಲ್ಲೋ ಮಣಿಪುರ್ ತಗೊಂಡ್ ಬರ್ತಾರೆ, ಯಾವ್ದಾವ್ದೋ ರಾಜ್ಯ ತಗೊಂಡ್ ಬರ್ತಾರೆ. ಇದೇ ರಾಜ್ಯದಾಗ ನಮ್ಮ ಸಹೋದರಿಯನ್ನು ನಾವು ಕಳ್ಕೊಂಡಿದೆವು. ಇವತ್ತ ಆ ಹೋರಾಟಗಾರರು ಯಾರಾದ್ರೂ ಈ ಹೋರಾಟದಲ್ಲಿ ಭಾಗವಹಿಸ್ಯಾರ ನಾವು ನೋಡ್ಬೇಕು. ಮೊದಲು ಅವ್ರ ಬಗ್ಗೆ ಎಚ್ಚರಿರ್ಬೇಕು ನಾವು. ಈ ಏನ್ ನಕಲಿ ಹೋರಾಟಗಾರರ ರಾಜ್ಯದಲ್ಲಿ ಅವ್ರು ಬರೀ ಪೇಮೆಂಟ್ ತಗೊಂಡು ಹೋರಾಟ ಮಾಡ್ತಾರ, ಅವ್ರ ಬಗ್ಗೆ ನಾವ್ ಎಚ್ಚರ ಇರ್ಬೇಕು. ಯಾಕೆ ಅಂಜಲಿ ನಿಮ್ ಸಹೋದರಿ ಅಲ್ಲ? ಅಂಜಲಿ ಬರೀ ಕೋಳಿ ಸಮಾಜಕ್ಕಷ್ಟೇ ಸೀಮಿತ. ಬಾಯಿ ತೆರೆದ್ರೆ ಹಿಂದುಳಿದ ವರ್ಗ, ದೀನರು, ದಲಿತರು ಅಂತ ಮಾತಾಡ್ತೀರಿ. ಈ ಅಂಜಲಿ ಹಿಂದುಳಿದ ವರ್ಗದಲ್ಲಿ ಬರಲ್ವಾ ಅನ್ನುವಂತ ಪ್ರಶ್ನೆ ಈ ರಾಜ್ಯ ಸರ್ಕಾರ ಕೇಳಬೇಕು. ಎಲ್ರು ಈ ಹೋರಾಟ ಇಲ್ಲಿವರೆಗೆ ನಿಲ್ಸೋದಿಲ್ಲ. ಆ ಸಹೋದರಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದ್ರೆ ಅವರಿಗೆ ಗಲ್ಲು ಶಿಕ್ಷೆ ಆಗ್ಬೇಕು ಅನ್ನುವಂತ ಮಾತನ್ನು ಹೇಳಿ.